Hi friends, welcome back to my YouTube channel. Friends, ಇವತ್ತು ಮಹಿಳೆಯರಿಗೆ ತುಂಬ ಉಪಯೋಗ ಆಗುವಂಥ ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಿದರೆ ಎಂಡ್ವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಈಗ ಫಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಆಲೂಗಡ್ಡೆ ಪಲ್ಯ ಎಲ್ಲ ಮಾಡುವಾಗ ಸಾಮಾನ್ಯವಾಗಿ ಆಲೂಗಡ್ಡೆನ ಬೇಯಿಸ್ಕೊತೀವಿ. ಇದನ್ನು ಸಿಪ್ಪೆ ತೆಗಿಬೇಕು ಅಂದರೆ ಬಿಸಿ ಇದ್ದಾಗ ಅಂತೂ ನಾವು ತೆಗಿಯೋಕ್ಕೆ ಸಾಧ್ಯನೇ ಇಲ್ಲ. ಸ್ವಲ್ಪ ಹೊತ್ತು ತಣ್ಣೀರಲ್ಲಿ ಇಟ್ಟು ಮತ್ತು ಅದಾದ ಮೇಲೆ ನಾವು ಸಿಪ್ಪೆ ಸುಲಿಬೇಕಾಗುತ್ತೆ. ನಾವು ಯಾವುದೇ ರೀತಿ ಕಷ್ಟಪಡದೆ ತುಂಬ ಈಸಿಯಾಗಿ ಸಿಪ್ಪೆ ಸುಲಿಯುವಂಥ ವಿಧಾನನ ತೋರಿಸ್ಕೊಡ್ತೀನಿ. ನೋಡಿ, ನಾನು ಬೇಯಿಸಿರೋಂಥ ಆಲೂಗಡ್ಡೆನ ಒಂದು ಪ್ಲೇಟ್ಗೆ ತೆಕ್ಕೊತಾ ಇದ್ದೀನಿ. ತೆಗೆದ್ಬಿಟ್ಟು ನಾನು ಇದು ಯಾವುದೇ ಆರಿಸಿಲ್ಲ ಫ್ರೆಂಡ್ಸ್, ಆರಕ್ಕೂ ಇಟ್ಟಿಲ್ಲ, ನಾನು ತೆಗೆದು ಹಂಗೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈ ಪೂರಿ ಎಲ್ಲ ಎತ್ತುತ್ತೀವಲ್ವಾ, ಈ ಥರ ಸ್ಟೈನರು ಇದ್ದಿದ್ರೆ ಸಾಕು, ತುಂಬ ಈಸಿಯಾಗಿ ನಾವು ಆಲೂಗಡ್ಡೆಯಿಂದ ಸಿಪ್ಪೆನ ಸಪ್ರೇಟ್ ಮಾಡ್ಕೋಬೋದು. ಯಾವುದೇ ರೀತಿ ಕೈ ಗಲೀಜಾಗ್ದಿರ ಸ್ಮ್ಯಾಶ್ ಮಾಡೋ ಕೈಯಲ್ಲೆಲ್ಲ ಹಿಚ್ಕಿ ಇದು ಮಾಡ್ತೀವಲ್ವ, ಆ ಥರ ಇಲ್ದಿರ ನೋಡಿ, ಉಲ್ಟಾ ಸೌಟನ್ನ ಉಲ್ಟಾ ಇಟ್ಕೊಂಡು ತುಂಬ ಸುಮ್ಮನೆ ಈ ಥರ ಪ್ರೆಸ್ ಮಾಡಬೇಕಷ್ಟೆ. ನೋಡ್ತಾ ಇರ್ಬೋದು, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ತುಂಬ ಈಸಿಯಾಗಿ ಸಿಪ್ಪೆ ಸಪ್ರೇಟ್ ಆಗುತ್ತೆ, ಆಲೂಗಡ್ಡೆ ಎಲ್ಲ ಕೆಳಗಡೆ ಬೀಳುತ್ತೆ ಫ್ರೆಂಡ್ಸ್. ಯಾವುದೇ ರೀತಿ ಆರದ ಮೇಲೆ ನಾವು ಸಪ್ರೇಟ್ ಮಾಡಬೇಕು, ಸ್ಮ್ಯಾಶ್ ಮಾಡಬೇಕು ಅನ್ನೋ ಭಯ ಇರೋದಿಲ್ಲ. ತುಂಬ ಬಿಸಿ ಇದ್ದಾಗೇ ನಾವು ಈ ಥರ ಒಂದು ಸೌಟ್ ಇದ್ದರೆ ತಾ ಸಾಕಾಗುತ್ತೆ, ತುಂಬ ಈಸಿಯಾಗಿ ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ಕೋಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡ್ಮೇಲೆ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಉಪ್ಪು ಕಲ್ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದೆರಡು ಟೈಮ್ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ನಾನು ಇಲ್ಲಿ ಮುಕ್ಕಾಲು ಕಪ್ಪಷ್ಟು ನೀರನ್ನ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧ ಕಪ್ಪಷ್ಟು ನಾನು ಮಾತ್ರ ನೀರನ್ನ ಹಾಕ್ಕೊಂಡು ಒಂದೆರಡು ಸಾರಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ತುಂಬ ಹೊತ್ತು ಗ್ರೈಂಡ್ ಮಾಡೋಕ್ಕೆ ಹೋಗಬೇಡಿ, ಒಂದೆರಡು ಪಲ್ಸ್ ತಿರುಗಿಸಿದ್ರೆ ಸಾಕಾಗುತ್ತೆ. ಹಿಟ್ಟು ನೋಡಿ ಎಷ್ಟು ನೀಟಾಗಿ ಚಪಾತಿ ಹಿಟ್ಟನ್ನ ನಾವು ರೆಡಿ ಮಾಡ್ಕೋಬೋದು. ತಕ್ಷಣಕ್ಕೆ ಮಕ್ಳಿಗೆ ಬೇಕು ಅಂದಾಗ ನಾವು ಕೈಯೆಲ್ಲ ಗಲೀಜು ಮಾಡಿಕೊಂಡು ಹಿಟ್ಟನ್ನ ಕಲಿಸ್ತಾ ಇರ್ತೀವಲ್ವ, ಯಾವುದೇ ರೀತಿ ಶ್ರಮ ಇಲ್ಲದೆ ಇರೋ ಥರ ಒಂದೇ ಒಂದು ನಿಮಿಷಕ್ಕೆಲ್ಲ ನಾವು ಚಪಾತಿ ಹಿಟ್ಟನ್ನ ಕಲಿಸ್ಕೋಬೋದು ಮಿಕ್ಸಿ ಜಾರಲ್ಲಿ. ನೋಡಿ, ಈ ಥರ ಕಲಸಾದ್ಮೇಲೆ ಸಪ್ರೇಟ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆನ ಕೈಗೆ ಹಾಕ್ಕೊಂಡು ಈ ಥರ ಒಂದು ನಿಮಿಷ ಕಲಿಸ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿರುವಂಥ ಚಪಾತಿ ಹಿಟ್ಟು ರೆಡಿಯಾಗಿದೆ ಅಂತ. ಪ್ಲೀಸ್ ಖಂಡಿತ ವಿಡಿಯೋ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಮಕ್ಕಳು ಬೇಕು ಅಂದಾಗ ಈ ಟ್ರಿಕ್ನ ಖಂಡಿತ ಫಾಲೋ ಮಾಡಿ. ಈಗ ಥರ್ಡ್ ಟಿಪ್ ನೋಡೋಣ. ನೋಡಿ, ನಾನು ಇಲ್ಲಿ ಒಂದು ದೊಡ್ಡದು ಎರಡು ಲೀಟರು ವಾಟರ್ ಬಾಟ್ಲು ಸ್ಪ್ರೈಟ್ ಬಾಟಲ್ನ ತೊಗೊಂಡಿದ್ದೀನಿ. ನೀವು ಚಿಕ್ಕದು ಬೇಕಾದರೂ ಒಂದು ಲೀಟ್ರದ್ದು ಬರುತ್ತಲ್ವ, ಅದು ಬೇಕಾದ್ರೂ ತೊಗೋಬೋದು. ನಮ್ಮ ಮನೇಲಿ ದೊಡ್ಡದಿತ್ತು, ನಾನು ದೊಡ್ಡದೇ ತೊಗೊಂಡು ಚಾಕು ಬಿಸಿ ಮಾಡಿಕೊಂಡು ಈ ಥರ ಮೇಲ್ಭಾಗ ಮಾತ್ರ ನಾನು ಕಟ್ ಮಾಡ್ಕೊತಾ ಇದ್ದೀನಿ.
ಚಾಕು ಬಿಸಿ ಮಾಡ್ಕೊಂಡು ಕಟ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಕಟ್ಟಾಗುತ್ತೆ. ನೋಡಿ, ಮೇಲ್ಭಾಗ ಮಾತ್ರ ತೊಗೊಂಡಿದ್ದೀನಿ. ತೊಗೊಂಡು ಕ್ಯಾಪ್ನ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನೇನು ಮಾಡಬೇಕು ಅಂದರೆ, ಬಿಗಿನರ್ಸ್ಗೆ ಕೆಲವೊಂದು ಸರಿ ಪೂರಿ ಮತ್ತು ಹಪ್ಪಳ ಎಲ್ಲ ಕರಿಬೇಕಾದ್ರೆ ಎಣ್ಣೆ ಕೈಗೆ ಸಿಡಿಯುತ್ತೆ ಅಂತ ಭಯ ಇರುತ್ತಲ್ವ. ಎಕ್ಸ್ಪೀರಿಯೆನ್ಸ್ ಅವರಾದರೆ ತುಂಬ ಈಸಿಯಾಗಿ ಅವ್ರಿಗೇನು ಭಯ ಇಲ್ದಿರ ಮಾಡ್ತಾರೆ. ಬಿಗಿನರ್ಸು, ಹೊಸ್ದಾಗಿ ಮದುವೆ ಆಗಿರೋರು, ಆ ಥರ ಅವ್ರಿಗೆ ಈ ಟಿಪ್ಸು ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ನೋಡಿ, ಈ ಥರ ಕ್ಯಾಪು ಸೌಟು ಅದರೊಳಗಡೆಯಿಂದ ಬಾಟಲ್ ಒಳಗಡೆಯಿಂದ ಹಾಕ್ಕೊಂಡು ಕೈಗೆ ಸಪೋರ್ಟ್ ಇರುತ್ತೆ, ಎಣ್ಣೆ ಯಾವುದೇ ರೀತಿ ಮೇಲೆ ಸಿಡಿಯೋದಿಲ್ಲ, ಕೈ ಸೇಫ್ ಆಗಿರುತ್ತೆ ಫ್ರೆಂಡ್ಸ್. ಯಾವುದೇ ರೀತಿ ಎಣ್ಣೆ ಸಿಡಿಯುತ್ತೆ ಅನ್ನೋ ಭಯ ಇಲ್ದಿರ ನಾವು ಪೂರಿನ ಹಪ್ಪಳ ಎಲ್ಲ ಮಾಡ್ಕೋಬೇಕು ಅನ್ನೋರು ಈ ಥರ ಹೊಸ್ದಾಗಿ ಅಡುಗೆ ಮಾಡುವಂಥವ್ರು ಈ ಟಿಪ್ನ ಫಾಲೋ ಮಾಡ್ಕೋಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಶುಂಠಿ ನಾವು ಒಂದೇ ಸಾರಿ ಮಾರ್ಕೆಟ್ಗೆ ಹೋದಾಗ ತುಂಬಾ ತಂದು ಇಟ್ಕೊಂಡಿರ್ತೀವಿ. ಇದು ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿ ಇಡಬೇಕು ಅಂತಂದರೆ ಏನು ಮಾಡಬೇಕಪ್ಪ ಅಂದರೆ, ಫಸ್ಟು ನೀಟಾಗಿ ಶುಂಠಿನ ತೊಳ್ಕೊಬಿಡಬೇಕು. ತೊಳ್ಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಆ ತೇವ ಎಲ್ದು ಏನೂ ಇಲ್ಲದೆ ಇರೋ ಥರ ಒರೆಸ್ಕೊಂಬಿಡಬೇಕು ಫ್ರೆಂಡ್ಸ್. ಒರೆಸ್ಕೊಂಡು ಪೂರಿ ಎಲ್ಲ ತೆಗಿತೀವಲ್ವ, ಈ ಥರ ಸ್ಟ್ರೈನರ್ ಇರುತ್ತಲ್ಲ, ಇದರೊಳಗಡೆ ಎಲ್ಲನೂ ಇಟ್ಕೊಂಡು ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ನಿಮಿಷ ಈ ಥರ ಬಿಸಿ ಮಾಡ್ಕೋಬೇಕು ಶುಂಠಿನ. ಸೀದಿಸ್ಬಾರ್ದು, ಕಪ್ಪಗಾಗಬಾರ್ದು ಶುಂಠಿ. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಈ ಥರ ಸುಮ್ಮನೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಎರಡು ಬದಿಯಲ್ಲೂ ಸ್ವಲ್ಪ ಬಿಸಿ ಹಾಕಬೇಕು. ನೋಡಿ, ತಿರುಗಿಸ್ಕೊತ ಇನ್ನೊಂದು ಸೈಡು ನಾನು ಬಿಸಿ ಮಾಡ್ಕೊತಾ ಇದ್ದೀನಿ. ಮೇಲೆ ಎಲ್ಲ ಕಪ್ಪು ಹಾಕಬಾರ್ದು, ಸುಮ್ಮನೆ ಲೈಟಾಗಿ ಒಂದು ನಿಮಿಷ ಅಷ್ಟು ನಾವು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬಿಸಿ ಮಾಡ್ಕೋಬೇಕಷ್ಟೇ. ಈ ಥರ ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೊಳೋದ್ರಿಂದ ಶುಂಠಿ ದುಮ್ ತುಂಬ ದಿನಗಳ ಕಾಲ ಕೊಳ್ತೋಗ್ದಿರ ಇರುತ್ತೆ. ನೋಡಿ, ಒಂದು ಬಾಕ್ಸ್ಗೆ ನಾನು ಹಾಕಿಟ್ಕೊತಾ ಇದ್ದೀನಿ. ಈ ಥರ ಇಟ್ಕೊಂಡು ಟೈಟಾಗಿರುವಂಥ ಒಂದು ಕ್ಯಾಪ್ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡೋದ್ರಿಂದ ತಿಂಗಳಾನುಗಟ್ಟಲೆ ಶುಂಠಿನ ಯಾವುದೇ ರೀತಿ ಕೊಳ್ತೋಗೋತೀರ ನೋಡ್ಕೋಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ತರಕಾರಿ ಮಾಡುವಂಥ ಚಾಕುಗಳು ಕಟ್ ಮಾಡ್ತಾ ಮಾಡ್ತಾ ಶಾರ್ಪ್ನೆಸ್ಸು ಕಡಿಮೆ ಆಗಿಬಿಡುತ್ತೆ. ನಾವು ಈ ಮನೆಯಲ್ಲೇ ತುಂಬ ಸುಲಭವಾಗಿ ಈ ಥರ ಜಿಗ್ಜಾಗ್ ಚಾಕು ಇದ್ದರೆ ಸಾಕು, ತುಂಬ ಈಸಿಯಾಗಿ ನಾವು ಚಾಕುಗಳನ್ನ ಶಾರ್ಪ್ ಮಾಡ್ಕೋಬೋದು. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಆಪೋಸಿಟ್ ಡೈರೆಕ್ಷನಲ್ಲಿ ಈ ಥರ ಉಜ್ಕೋಬೇಕು. ಜಿಗ್ಜಾಗ್ ಚಾಕು ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತಲ್ವ, ಈ ಥರ ಚಾಕುಯಿಂದ ಶಾರ್ಪಾಗಿ ನಾವು ಚಾಕುಗಳನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಈ ಥರ ಒಂದು ನಿಮಿಷ ಎರಡು ಬದಿಯಲ್ಲೂ ಶಾರ್ಪ್ ಮಾಡ್ಕೊಳೋದ್ರಿಂದ ತುಂಬ ಚೆನ್ನಾಗಿ ಚಾಕು ಶಾರ್ಪ್ ಆಗುತ್ತೆ. ನೋಡಿ, ನಾನು ಟೊಮೊಟೊನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ನಾವು ಶಾರ್ಪ್ನ ಮಾಡ್ಕೋಬೋದು ಮನೆಯಲ್ಲಿ. ಈಗ ನೆಕ್ಸ್ಟ್ ಟಿಪ್ಪು, ನಾವು ದೋಸೆ ಇಡ್ಲಿ ಎಲ್ಲ ಮಾಡುವಾಗ ಹಿಟ್ಟು ಬೇಗನೆ ಉಬ್ಬಿ ಬರಬೇಕು ಅಂತಂದರೆ ಈ ಟಿಪ್ನ ಫಾಲೋ ಮಾಡಿ. ನೋಡಿ, ಯಾವ ಸೀಸನ್ ಆದರೂ ಪರವಾಗಿಲ್ಲ, ಚಳಿಗಾಲ ಆಗಲಿ ಮಳೆಗಾಲ ಆಗಲಿ. ಇವಾಗ ಚಳಿಗಾಲ ಇದ್ದಾಗ ಕೆಲವೊಂದು ಸಾರಿ ಹಿಟ್ಟು ಉಬ್ಬಿ ಬರಲ್ಲ. ಆ ಥರ ಇದ್ದಾಗ ನೋಡಿ, ರುಬ್ಬಿಕೊಂಡು ಒಂದು ಟ್ರಾನ್ಸ್ಫರ್ ಮಾಡ್ಕೋಬೇಕು ಪ್ಲಾಸ್ಟಿಕ್ ಬಾಕ್ಸ್ಗೆ. ಮಾಡಿಕೊಂಡು ನಾವು ಸೌಟಲ್ಲಿ ಮಿಕ್ಸ್ ಮಾಡೋದಕ್ಕಿಂತ ನಮ್ಮ ಕೈಯಲ್ಲಿ ನೀಟಾಗಿ ಕೈ ವಾಶ್ ಮಾಡಿಕೊಂಡು ಈ ಥರ ಹಿಟ್ಟನ್ನ ಒಂದೆರಡು ನಿಮಿಷ ನಾವು ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡೋದ್ರಿಂದ ಬೇಗನೆ ಉಬ್ಬಿ ಬರುತ್ತೆ ಹಿಟ್ಟು. ನೋಡಿ, ಒಂದೆರಡು ನಿಮಿಷ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ನೋಡಿ, ಇದು ಇಂಪಾರ್ಟೆಂಟು. ಒಂದು ಹಸಿ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಮನೆಯಲ್ಲಿರುತ್ತಲ್ವ, ಆ ಹಸಿರು ಮೆಣಸಿನ್ಕಾಯಿನ ಈ ಹಿಟ್ಟೊಳಗಡೆ ಒಳಗಡೆ ಇಟ್ಬಿಟ್ಟು ಕ್ಯಾಪ್ ಹಾಕಿ ನಾವು ಇಟ್ಬಿಡಬೇಕು ಫ್ರೆಂಡ್ಸ್. ಈ ಥರ ಹಸಿರು ಮೆಣಸಿನ್ಕಾಯಿ ಹಾಕೋದ್ರಿಂದ ಹಿಟ್ಟು ತುಂಬಾ ಬೇಗ ಉಬ್ಬಿ ಬರುತ್ತೆ, ಹುಳಿ ಬರುತ್ತೆ. ಬೇಕಾದರೆ ತೋರಿಸ್ತೀನಿ ನೋಡಿ. ಇವಾಗ ನೈಟು ನಾನು ಮೆಣಸಿನ್ಕಾಯಿ ಹಾಕಿ ಇಟ್ಟಿದ್ದೆ ಹಿಟ್ಟಿಗೆ. ಇವಾಗ ಬೆಳಗ್ಗೆ ಆಗಿದೆ. ಇವಾಗ ತೋರಿಸಿ, ಕ್ಯಾಪ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ತುಂಬ ತುಂಬ ಚೆನ್ನಾಗಿ ಯಾವ ಸೀಸನ್ ಇದ್ದರೂ ಪರವಾಗಿಲ್ಲ ಫ್ರೆಂಡ್ಸ್, ಹಿಟ್ಟು ತುಂಬಾ ಚೆಂದಾಗಿ ಉಬ್ಬಿ ಬಂದಿರುತ್ತೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ನೀಟಾಗಿ ಉಬ್ಬಿ ಬಂದಿದೆ ಅಂತ. ಈ ಟ್ರಿಕ್ನ ನೀವು ಫಾಲೋ ಮಾಡಿ ನೋಡಿ. ಕೆಲವೊಂದು ಸಾರಿ ನಾವು ಚಳಿಗಾಲ ಮಳೆಗಾಲ ಇದ್ದಾಗ ಹಿಟ್ಟು ಉಬ್ಬಿನೇ ಬರಲ್ಲ ಅನ್ನೋರು ಈ ಟ್ರಿಕ್ನ ಫಾಲೋ ಮಾಡಿ ನೋಡಿ. ನೀವು ಟ್ರೈ ಮಾಡಿಬಿಟ್ಟೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ನಿಮ್ಮ ಮುಂದೆನೇ ನಾನು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಹಸಿ ಮೆಣಸಿನ್ಕಾಯಿನ ನಿಮ್ಮ ಮುಂದೆನೇ ತೆಗೆದು ತೋರಿಸ್ತೀನಿ, ಎಷ್ಟು ನೀಟಾಗಿ ಉಬ್ಬಿ ಬಂದಿದೆ ಹಿಟ್ಟು ಅಂತ ನೋಡ್ಬೋದು. ಈ ಥರ ಉಬ್ಬಿ ಬಂದರೆ ಹಿಟ್ಟು ದೋಸೆ ಮತ್ತು ಇಡ್ಲಿ ಮಾಡೋಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ ಸ್ಮೂತಾಗಿ. ನೋಡಿ, ಹಸಿರು ಮೆಣಸಿನ್ಕಾಯಿನ ನಾನು ತೆಗೆದು ಬಿಡ್ತಾಯಿದ್ದೀನಿ ನೋಡಿ, ನಿಮ್ಮ ಮುಂದೆನೇ ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಸಪ್ರೇಟ್ ಮಾಡಿಕೊಂಡು ನಿಮಗೆ ಹಿಟ್ಟನ್ನ ತೋರಿಸ್ತೀನಿ ನೋಡಿ. ತುಂಬ ಸುಲಭವಾಗಿ ನಾವು ಹಿಟ್ಟನ್ನ ಉಬ್ಬೋ ಥರ ನಾವು ಮನೆಯಲ್ಲೇ ಈ ಥರ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡು ನಾವು ಉಬ್ಬಿಸ್ಬೋದು ಫ್ರೆಂಡ್ಸ್. ತುಂಬ ಸಾಫ್ಟಾಗಿ ಇಡ್ಲಿ ಮತ್ತು ದೋಸೆಗಳು ಬರುತ್ತೆ ನೋಡಿ. ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣ ಮಾತ್ರ ತೊಗೋದಿ. ಒಂದು ಪಾತ್ರೆಗೆ ಹಾಕ್ಕೊಂಡು ನೀವು ಮಿಕ್ಕಿದ್ದ ಹಿಟ್ಟನ್ನ ಫ್ರಿಜ್ಜಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಮೂರು ನಾಲ್ಕು ದಿನ ಇಟ್ಕೊಂಡ್ರು ಏನೂ ಆಗೋದಿಲ್ಲ. ಉಬ್ಬಿ ಬಂದಿದೆ, ಹುಳಿ ಬಂದಿದೆ ಅಂತ ನೀವು ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ಉಪ್ಪು ಮತ್ತು ಸೋಡಾನ ಆ್ಯಡ್ ಮಾಡ್ಕೋಬೋದು ಬಾರ್ದು. ನೀವು ಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಒಂದು ಬಾಕ್ಸ್ಗೆ ತೆಗೆದಿಟ್ಕೊಂಡು ಮತ್ತು ಮಿಕ್ಕಿದ್ದನ್ನು ಹಿಟ್ಟನ್ನ ನೀವು ಸಪ್ರೇಟ್ ಮಾಡ್ಕೋಬೇಕು, ಫ್ರಿಜ್ಜಲ್ಲಿ ಇಟ್ಕೋಬೇಕು. ಫ್ರೆಂಡ್ಸ್, I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಅಂತೂ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕೆ ನನಗೂ ಸ್ಫೂರ್ತಿ ಆಗುತ್ತೆ. Thank you.